ಅಲೆಕ್ಸ್ ಅವರನ್ನು ಭೇಟಿ ಮಾಡಿ, ಒಬ್ಬ ಆಧುನಿಕ ವೃತ್ತಿಪರ, ಯಾವಾಗಲೂ ಕೆಲಸದಲ್ಲಿ, ಯಾವಾಗಲೂ ಸರಿಯಾದ ಆರೋಗ್ಯ ಆಯ್ಕೆಗಳನ್ನು ಮಾಡಲು ಪ್ರಯತ್ನಿಸುತ್ತಾಳೆ. ಅಲೆಕ್ಸ್ ಲೇಬಲ್ಗಳನ್ನು ಓದಿದರು, ಸಾವಯವ ಉತ್ಪನ್ನಗಳನ್ನು ಖರೀದಿಸಿದರು ಮತ್ತು ಕಡಿಮೆ ಕೊಬ್ಬಿನ ಆಯ್ಕೆಗಳನ್ನು ಆರಿಸಿಕೊಂಡರು. ತಮ್ಮ ಪ್ಯಾಂಟ್ರಿಯನ್ನು ಆರೋಗ್ಯದ ಕೋಟೆಯಂತೆ ಕಾಣುವಂತೆ ನಿಖರವಾಗಿ ತುಂಬಿದರು. ಆದರೂ, ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ, ಒಂದು ಅಸಮಾಧಾನಕರ ಸತ್ಯ ಉಳಿದುಕೊಂಡಿತ್ತು. ಅಲೆಕ್ಸ್ಗೆ ನಿರಂತರವಾಗಿ ಆಲಸ್ಯ, ಮಿದುಳಿನ ಮಬ್ಬು ಕಾಡುತ್ತಿತ್ತು ಮತ್ತು ನಿರಂತರ ತೂಕ ಹೆಚ್ಚಳದೊಂದಿಗೆ ಹೋರಾಡುತ್ತಿದ್ದರು. ಇದು ಗೊಂದಲಮಯ ವಿರೋಧಾಭಾಸವಾಗಿತ್ತು. ಎಲ್ಲವನ್ನೂ ಸರಿಯಾಗಿ ಮಾಡುತ್ತಿದ್ದರೂ, ಎಲ್ಲವೂ ತಪ್ಪಾಗಿ ಅನಿಸುತ್ತಿತ್ತು. ಅಲೆಕ್ಸ್ ಅವರ ಫ್ರಿಜ್ ಆರೋಗ್ಯಕರ ಪ್ಯಾಕೇಜ್ ಮಾಡಿದ ಊಟದಿಂದ ತುಂಬಿತ್ತು. ಪ್ಯಾಂಟ್ರಿ ಪುಷ್ಟೀಕರಿಸಿದ ಧಾನ್ಯಗಳು, ನೈಸರ್ಗಿಕ ಪದಾರ್ಥಗಳನ್ನು ಹೊಂದಿರುವ ಪ್ರೋಟೀನ್ ಬಾರ್ಗಳು ಮತ್ತು ಗ್ಲುಟನ್ ಮುಕ್ತ ತಿಂಡಿಗಳಿಂದ ತುಂಬಿತ್ತು. ಪ್ರತಿ ವಸ್ತುವನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡಲಾಗಿತ್ತು, ಹೆಚ್ಚಾಗಿ ಹೆಚ್ಚಿನ ಬೆಲೆಗೆ. ಇದು ಚೈತನ್ಯ ಮತ್ತು ಆರೋಗ್ಯವನ್ನು ಭರವಸೆ ನೀಡಿತ್ತು. ಆದರೆ ಆ ಭರವಸೆಗಳು ಹುಸಿ ಎನಿಸಿದವು. ಶಕ್ತಿಯ ಮಟ್ಟದಲ್ಲಿ ಕುಸಿತಗಳು ಆಗಾಗ್ಗೆ ಆಗುತ್ತಿದ್ದವು, ನಿದ್ರೆ ಅಶಾಂತವಾಗಿತ್ತು ಮತ್ತು ಎಲ್ಲರೂ ಮಾತನಾಡುತ್ತಿದ್ದ ಆ ರೋಮಾಂಚಕ ಆರೋಗ್ಯವು ಯಾವಾಗಲೂ ಕೈಗೆಟುಕದಂತೆ ಕಾಣುತ್ತಿತ್ತು. ಅಲೆಕ್ಸ್ ನಿರಾಶೆಗೊಂಡಿದ್ದರು. ಸಮಸ್ಯೆ ಇಚ್ಛಾಶಕ್ತಿಯ ಕೊರತೆಯಲ್ಲಿ ಅಥವಾ ಬಹುಶಃ ಕೆಲವು ಅಜ್ಞಾತ ಆನುವಂಶಿಕ ಪೂರ್ವಭಾವಿತ್ವದಲ್ಲಿ ಇದೆ ಎಂದು ಮನವರಿಕೆಯಾಗಿತ್ತು. ಒಂದು ಸಂಜೆ, ಅಲೆಕ್ಸ್ ನಿರ್ಲಕ್ಷ್ಯವಾಗಿ ಸ್ಕ್ರೋಲ್ ಮಾಡುತ್ತಿದ್ದಾಗ, ಅವರು ಪೌಷ್ಟಿಕತಜ್ಞರೊಬ್ಬರ ಸಂದರ್ಶನವನ್ನು ಕಂಡರು. ಇದು ಕ್ಯಾಲೋರಿಗಳನ್ನು ಲೆಕ್ಕ ಹಾಕುವುದು ಅಥವಾ ನಿರ್ದಿಷ್ಟ ಆಹಾರಗಳ ಬಗ್ಗೆ ಇರಲಿಲ್ಲ, ಆದರೆ ಹೆಚ್ಚು ಮೂಲಭೂತವಾದ ವಿಷಯದ ಬಗ್ಗೆ ಇತ್ತು. ಪೌಷ್ಟಿಕತಜ್ಞರು ಜಂಕ್ ಫುಡ್ ಬಗ್ಗೆ ಮಾತ್ರವಲ್ಲ, ಆಹಾರವು ಯಾವ ಮಟ್ಟದ ಸಂಸ್ಕರಣೆಗೆ ಒಳಗಾಗುತ್ತದೆ ಎಂಬುದರ ಬಗ್ಗೆಯೂ ಮಾತನಾಡಿದರು. ಒಂದು ಆಹಾರದಲ್ಲಿ ಕೆಲವು ಒಳ್ಳೆಯ ಪದಾರ್ಥಗಳು ಇವೆಯೇ ಅಥವಾ ಇಲ್ಲವೇ ಎಂಬುದರ ಬಗ್ಗೆ ಇರಲಿಲ್ಲ, ಆದರೆ ಅದು ತನ್ನ ಮೂಲ, ನೈಸರ್ಗಿಕ ಸ್ಥಿತಿಯಿಂದ ಎಷ್ಟು ಬದಲಾಗಿದೆ ಎಂಬುದರ ಬಗ್ಗೆ ಇತ್ತು. ಇದು ಅಲೆಕ್ಸ್ನ ದೃಷ್ಟಿಕೋನದಲ್ಲಿ ಮೊದಲ ಸೂಕ್ಷ್ಮ ಬದಲಾವಣೆಯಾಗಿತ್ತು, ಪ್ಯಾಕೇಜ್ ಮಾಡಿದ ಆರೋಗ್ಯದ ಕೋಟೆಯಲ್ಲಿ ಒಂದು ಸಣ್ಣ ಬಿರುಕು. ಕುತೂಹಲಗೊಂಡ ಅಲೆಕ್ಸ್ ಆಹಾರ ವಿಜ್ಞಾನ, ಪದಾರ್ಥಗಳ ಪಟ್ಟಿಗಳು ಮತ್ತು ಸಂಸ್ಕರಿಸಿದ ಎಂಬ ಪದದ ನಿಜವಾದ ಅರ್ಥದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಹೊರಬಂದದ್ದು ಆಘಾತಕಾರಿ ಬಹಿರಂಗ, ಅಲೆಕ್ಸ್ ಆರೋಗ್ಯದ ಬಗ್ಗೆ ಯೋಚಿಸಿದ್ದ ಎಲ್ಲವನ್ನೂ ಮರು ವ್ಯಾಖ್ಯಾನಿಸಿದ ಒಂದು ಚುರುಕಾದ ತಿರುವು. ತಂತ್ರವು ಕೇವಲ ಸ್ಪಷ್ಟವಾದ ಜಂಕ್ ಫುಡ್ ಅನ್ನು ತಪ್ಪಿಸುವುದಲ್ಲ, ಅನೇಕ ಆರೋಗ್ಯಕರ ಪ್ಯಾಕೇಜ್ ಮಾಡಿದ ಉತ್ಪನ್ನಗಳು ಸಾವಯವ, ಕಡಿಮೆ ಕೊಬ್ಬಿನ ಅಥವಾ ಗ್ಲುಟನ್ ಮುಕ್ತವಾಗಿದ್ದರೂ ಇನ್ನೂ ಹೆಚ್ಚು ಸಂಸ್ಕರಿಸಲ್ಪಟ್ಟಿವೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದಾಗಿತ್ತು. ಅವುಗಳು ಗುಪ್ತ ಸಕ್ಕರೆಗಳು, ಅನಾರೋಗ್ಯಕರ ಬೀಜದ ಎಣ್ಣೆಗಳು, ಕೃತಕ ಸುವಾಸನೆಗಳು ಮತ್ತು ಸಂರಕ್ಷಕಗಳೊಂದಿಗೆ ಇಂಜಿನಿಯರಿಂಗ್ ಮಾಡಲ್ಪಟ್ಟಿದ್ದವು, ಎಲ್ಲವನ್ನೂ ಚುರುಕಾಗಿ ಮರೆಮಾಚಿದವು ಅಥವಾ ಮಾರುಕಟ್ಟೆಗೊಳಿಸಿದವು. ಅನೇಕ ಪ್ಯಾಕೇಜ್ ಮಾಡಿದ ಆಹಾರಗಳು ಧರಿಸಿದ ಆರೋಗ್ಯದ ಸೆಳವು ಒಂದು ಭ್ರಮೆ, ಅತ್ಯಾಧುನಿಕ ಮಾರುಕಟ್ಟೆ ತಂತ್ರ ಎಂದು ಅಲೆಕ್ಸ್ ಅರಿತುಕೊಂಡರು. ದೇಹವು ವಿಫಲವಾಗುತ್ತಿರಲಿಲ್ಲ. ಈ ಕೈಗಾರಿಕೆಯಲ್ಲಿ ಮಾರ್ಪಡಿಸಿದ ವಸ್ತುಗಳನ್ನು ನಿಜವಾದ ಪೋಷಣೆಯಾಗಿ ಗುರುತಿಸಲು ಮತ್ತು ಬಳಸಲು ಅದು ಸರಳವಾಗಿ ಹೆಣಗಾಡುತ್ತಿತ್ತು. ನಿಜವಾದ ಸವಾಲು ಸರಿಯಾದ ಪ್ಯಾಕೇಜ್ ಮಾಡಿದ ಆಹಾರವನ್ನು ಕಂಡುಹಿಡಿಯುವುದಲ್ಲ, ಪ್ಯಾಕೇಜಿಂಗ್ ಸ್ವತಃ ಆಗಾಗ್ಗೆ ಸಮಸ್ಯೆಯನ್ನು ಸೂಚಿಸುತ್ತದೆ ಎಂಬುದನ್ನು ಅರಿಯುವುದಾಗಿತ್ತು. ಚುರುಕಾದ ಒಳನೋಟವು ಹೊಸ ಆಹಾರದ ಪ್ರವೃತ್ತಿಯಾಗಿರಲಿಲ್ಲ, ಆದರೆ ಪ್ರಾಚೀನ ಬುದ್ಧಿವಂತಿಕೆಗೆ ಮರಳುವುದಾಗಿತ್ತು, ಅದರ ಸರಳ, ಅತ್ಯಂತ ನೈಸರ್ಗಿಕ ರೂಪದಲ್ಲಿ ಆಹಾರ.
ಅಲೆಕ್ಸ್ ಒಂದು ಆಮೂಲಾಗ್ರ ಪ್ರಯೋಗವನ್ನು ಕೈಗೊಳ್ಳಲು ನಿರ್ಧರಿಸಿದರು. ಒಂದು ತಿಂಗಳ ಕಾಲ ಎಲ್ಲ ಪ್ಯಾಕೇಜ್ ಮಾಡಿದ ಆಹಾರಗಳನ್ನು ಹೊರಗಿಡಲಾಯಿತು. ಓದಲು ಯಾವುದೇ ಲೇಬಲ್ಗಳಿಲ್ಲ, ಪರಿಶೀಲಿಸಲು ಯಾವುದೇ ಪದಾರ್ಥಗಳಿಲ್ಲ. ಹೊಸ ಶಾಪಿಂಗ್ ಪಟ್ಟಿ ಸರಳವಾಗಿತ್ತು: ತಾಜಾ ಹಣ್ಣುಗಳು, ರೋಮಾಂಚಕ ತರಕಾರಿಗಳು, ಕಡಿಮೆ ಕೊಬ್ಬಿನ ಪ್ರೋಟೀನ್ಗಳು, ಓಟ್ಸ್ ಮತ್ತು ಕಂದು ಅಕ್ಕಿಯಂತಹ ಸಂಪೂರ್ಣ ಧಾನ್ಯಗಳು, ಬೀಜಗಳು ಮತ್ತು ಕಾಳುಗಳು. ಮೊದಲ ವಾರ ಕಷ್ಟಕರವಾಗಿತ್ತು, ಅನುಕೂಲತೆಯ ಹಳೆಯ ಅಭ್ಯಾಸಗಳನ್ನು ಮುರಿಯುವುದು. ಆದರೆ ಎರಡನೇ ವಾರದ ವೇಳೆಗೆ ಏನೋ ಆಳವಾದದ್ದು ಸಂಭವಿಸಲು ಪ್ರಾರಂಭಿಸಿತು. ಮಿದುಳಿನ ಮಬ್ಬು ನಿವಾರಣೆಯಾಯಿತು. ಹಲವು ವರ್ಷಗಳಿಂದ ಅಲೆಕ್ಸ್ ಅನುಭವಿಸದ ಸ್ಪಷ್ಟತೆಯಿಂದ ಅದು ಬದಲಾಯಿತು. ಶಕ್ತಿಯ ಮಟ್ಟಗಳು ಗಗನಕ್ಕೇರಿದವು, ಆತಂಕದಿಂದಲ್ಲ, ಆದರೆ ಸ್ಥಿರ, ನಿರಂತರ ಚೈತನ್ಯದೊಂದಿಗೆ. ನಿದ್ರೆ ಆಳವಾಯಿತು, ಹೆಚ್ಚು ಚೇತರಿಕೆ ನೀಡಿತು. ತೂಕ ನಿಧಾನವಾಗಿ ಇಳಿಯಲು ಪ್ರಾರಂಭಿಸಿತು. ಆದರೆ ಮುಖ್ಯವಾಗಿ, ಅಲೆಕ್ಸ್ ಅವರ ಪ್ರತಿಬಿಂಬವು ನಿಜವಾದ ಆರೋಗ್ಯದಿಂದ ತುಂಬಿದ ವ್ಯಕ್ತಿಯನ್ನು ಬಹಿರಂಗಪಡಿಸಿತು. ವಿಜಯವು ಕೇವಲ ದೈಹಿಕವಾಗಿರಲಿಲ್ಲ, ಅದು ಬೌದ್ಧಿಕವೂ ಆಗಿತ್ತು, ಮಾರುಕಟ್ಟೆಯ ಮೇಲಿನ ತಿಳುವಳಿಕೆಯ ವಿಜಯ. ಆರೋಗ್ಯದ ನಿಜವಾದ ರಹಸ್ಯವು ಸಂಕೀರ್ಣ ಆಹಾರ ಕ್ರಮಗಳು, ದುಬಾರಿ ಪೂರಕಗಳು ಅಥವಾ ಚುರುಕಾಗಿ ಇಂಜಿನಿಯರಿಂಗ್ ಮಾಡಿದ ಪ್ಯಾಕೇಜ್ ಮಾಡಿದ ಸರಕುಗಳಲ್ಲಿ ಕಂಡುಬರುವುದಿಲ್ಲ ಎಂದು ಅಲೆಕ್ಸ್ ಅರಿತುಕೊಂಡರು. ಅದು ಪ್ರಕೃತಿಯ ಅಚಲ ಸರಳತೆಯಲ್ಲಿ ಕಂಡುಬಂದಿತು. ಪಾಠ ಸ್ಪಷ್ಟವಾಗಿತ್ತು: ನಮ್ಮ ದೇಹಗಳು ಪ್ರಕೃತಿಯ ಮೇರುಕೃತಿಗಳು, ನೈಸರ್ಗಿಕ ಇಂಧನದಲ್ಲಿ ಅಭಿವೃದ್ಧಿ ಹೊಂದಲು ವಿನ್ಯಾಸಗೊಳಿಸಲಾಗಿದೆ. ಅಂತಿಮ ಆರೋಗ್ಯ ಹ್ಯಾಕ್ ಒಂದು ತಂತ್ರ ಅಥವಾ ಸಂಕೀರ್ಣ ಸೂತ್ರವಲ್ಲ, ಅದು ಸಾಧ್ಯವಾದಷ್ಟು ಅದರ ಮೂಲ ರೂಪಕ್ಕೆ ಹತ್ತಿರವಿರುವ ಆಹಾರದೊಂದಿಗೆ ನಮ್ಮನ್ನು ಪೋಷಿಸುವ ಬುದ್ಧಿವಂತ ಆಯ್ಕೆಯಾಗಿದೆ. ಈ ಪ್ರಯಾಣವು ಅಲೆಕ್ಸ್ಗೆ ನಿಜವಾದ ಯೋಗಕ್ಷೇಮವು ಒಂದು ಪ್ಯಾಕೇಜ್ ಏನು ಹೇಳುತ್ತದೆ ಎಂಬುದರ ಬಗ್ಗೆ ಅಲ್ಲ, ಆದರೆ ಆಹಾರವು ನಿಜವಾಗಿಯೂ ಏನು ಎಂಬುದರ ಬಗ್ಗೆ ಎಂದು ಕಲಿಸಿತು: ಶುದ್ಧ, ಕಲ್ಮಶವಿಲ್ಲದ ಪ್ರಕೃತಿ. ನಮ್ಮ ಆರೋಗ್ಯದಲ್ಲಿ ನಮ್ಮ ದೊಡ್ಡ ಮಿತ್ರವು ಸಾಮಾನ್ಯವಾಗಿ ಸರಳ ಸತ್ಯವಾಗಿದೆ, ಅದು ಸ್ಪಷ್ಟವಾಗಿ ಮರೆಮಾಡಲ್ಪಟ್ಟಿದೆ ಎಂಬುದು ಒಂದು ಶಕ್ತಿಯುತ ಜ್ಞಾಪನೆಯಾಗಿದೆ. ನೀವೇ ಸವಾಲನ್ನು ಸ್ವೀಕರಿಸಿ, ಉತ್ತಮ ಆರೋಗ್ಯಕ್ಕಾಗಿ ಯಾವಾಗಲೂ ಸಂಸ್ಕರಿಸಿದ ಪ್ಯಾಕೇಜ್ ಮಾಡಿದ ಉತ್ಪನ್ನಗಳಿಗಿಂತ ನೈಸರ್ಗಿಕ ಆಹಾರಗಳನ್ನು ಆಯ್ಕೆ ಮಾಡಿ. ನಿಮ್ಮ ದೇಹವು ನಿಮಗೆ ಧನ್ಯವಾದ ಹೇಳುತ್ತದೆ. ಅಲೆಕ್ಸ್ ಅವರ ಕಥೆ ನಿಮಗೆ ಸ್ಫೂರ್ತಿ ನೀಡಿದರೆ, ಆ ಲೈಕ್ ಬಟನ್ ಒತ್ತಿ, ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ನಿಜವಾಗಿಯೂ ಆರೋಗ್ಯಕರ ಮತ್ತು ತೃಪ್ತಿಕರ ಜೀವನ ನಡೆಸುವ ಬಗ್ಗೆ ಹೆಚ್ಚಿನ ಒಳನೋಟಗಳಿಗಾಗಿ KannadaRepoಗೆ ಚಂದಾದಾರರಾಗಿ. ನಿಮ್ಮ ನೆಚ್ಚಿನ ನೈಸರ್ಗಿಕ ಆಹಾರ ಯಾವುದು? ಕೆಳಗಿನ ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ.